ನಮಸ್ಕಾರ. ಅಚ್ಚಾ, ನಮ್ಮ ದೇಹ ಇದೆಯಲ್ಲ, ಅದನ್ನೊಂದು ದೊಡ್ಡ ಆರ್ಕೆಸ್ಟ್ರಾ ಅಂದ್ರೆ ಒಂದು ಸಂಗೀತಗೋಷ್ಠಿ ಅಂತ ಅನ್ಕೊಳ್ಳಿ. ಇಲ್ಲಿ ಒಂದೊಂದು ಅಂಗಾಂಗ ವ್ಯವಸ್ಥೆಯು ಒಂದೊಂದು ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ ಇದ್ದ ಹಾಗೆ. ಯಾವುದೂ ಕೂಡ ತಾನೊಬ್ನೇ ಹೀರೋ ಅಂತ ಕೆಲಸ ಮಾಡಲ್ಲ, ಬದಲಾಗಿ ಎಲ್ಲವೂ ಒಟ್ಟಿಗೆ ಸೇರಿ ಒಂದು ಅದ್ಭುತವಾದ ಸಿಂಫನಿಯನ್ನು, ಒಂದು ಸ್ವರ ಮೇಳವನ್ನೇ ಸೃಷ್ಟಿಸುತ್ತವೆ. ಸೊ ಬನ್ನಿ, ಇವತ್ತು ನಾವು ಈ ಹನ್ನೆರಡು ಅಂಗಾಂಗ ವ್ಯವಸ್ಥೆಗಳ ಅದ್ಭುತ ಜಗತ್ತಿನೊಳಗೆ ಒಂದು ರೌಂಡ್ ಹೋಗಿ ಬರೋಣ. ಸರಿ, ಹಾಗಿದ್ರೆ ಇದರ ಮೂಲಕ್ಕೆ ಹೋಗೋಣ. ಎಲ್ಲವೂ ಶುರುವಾಗೋದು ಎಲ್ಲಿಂದ ಗೊತ್ತಾ? ನಮ್ಮ ದೇಹದ ಅತಿ ಚಿಕ್ಕ ಯೂನಿಟ್ ಅಂದ್ರೆ ಜೀವಕೋಶಗಳಿಂದ. ಒಂದೇ ತರಹದ ಕೋಟಿಗಟ್ಲೆ ಜೀವಕೋಶಗಳು ಸೇರಿ ಅಂಗಾಂಶ ಅಂದ್ರೆ ಟಿಶ್ಯೂಸ್ ಆಗತ್ತೆ. ಆಮೇಲೆ ಬೇರೆ ಬೇರೆ ತರಹದ ಟಿಶ್ಯೂಸ್ ಸೇರಿ ಒಂದು ಅಂಗ ಅಂದ್ರೆ ಆರ್ಗನ್ ಆಗತ್ತೆ. ಈ ಆರ್ಗನ್ಸ್ ಎಲ್ಲ ಒಟ್ಟಾಗಿ ಸೇರಿ ಒಂದು ಸಿಸ್ಟಮ್ ಆಗತ್ತೆ. ಕೊನೆಗೆ ಈ ಎಲ್ಲಾ ಸಿಸ್ಟಮ್ಗಳು ಒಟ್ಟಾಗಿ ಕೆಲ್ಸ ಮಾಡಿ ನಮ್ಮ ನಿಮ್ಮ ಹಾಗೆ ಒಂದು ಸಂಪೂರ್ಣ ಜೀವಿ ರೂಪುಗೊಳ್ಳುತ್ತೆ. ಇದು ಹೇಗಪ್ಪ ಅಂದ್ರೆ, ಒಂದು ಇಟ್ಟಿಗೆಯಿಂದ ಶುರುವಾಗಿ ಗೋಡೆ ಕಟ್ಟಿ ರೂಮಾಗಿ ಕೊನೆಗೆ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ ಹಾಗೆ. ಸಿಂಪಲ್ ಅಲ್ವಾ? ನಮ್ಮ ಇವತ್ತಿನ ಜರ್ನಿ ಹೇಗಿರುತ್ತೆ ಅಂದ್ರೆ, ಫಸ್ಟ್ ನಮ್ಮ ದೇಹದ ಫ್ರೇಮ್ವರ್ಕ್ ಬಗ್ಗೆ ಮಾತಾಡೋಣ. ಆಮೇಲೆ ಬಾಡಿನ ಕಂಟ್ರೋಲ್ ಮಾಡೋ ಸಿಸ್ಟಮ್ಸ್, ಎಲ್ಲವನ್ನೂ ಟ್ರಾನ್ಸ್ಪೋರ್ಟ್ ಮಾಡೋ ನೆಟ್ವರ್ಕ್, ಮತ್ತೆ ನಮ್ಮ ಪವರ್ ಮತ್ತು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಕೊನೆಗೆ ಇವೆಲ್ಲ ಹೇಗೆ ಒಟ್ಟಿಗೆ ಕೆಲಸ ಮಾಡ್ತವೆ ಅಂತ ನೋಡಿ ಮುಗಿಸೋಣ. ಗೊತ್ತಾ, ನಮ್ಮ ದೇಹದಲ್ಲಿ ಒಟ್ಟು ಹನ್ನೆರಡು, ಹೌದು, ಒನ್ ಟೂ ಅಲ್ಲ, ಬರೋಬ್ಬರಿ ಹನ್ನೆರಡು ಮೇಜರ್ ಆರ್ಗನ್ ಸಿಸ್ಟಮ್ಗಳಿವೆ. ಪ್ರತಿಯೊಂದಕ್ಕೂ ಅದರದೇ ಆದ ಸ್ಪೆಷಲ್ ಕೆಲಸ ಇದೆ. ಅದೇ ಅವೆಲ್ಲವೂ ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗಿವೆ ಅಂದ್ರೆ ನೀವು ಊಹಿಸೋಕೂ ಆಗಲ್ಲ. ಹಾಗಿದ್ರೆ ಮೊದಲನೇ ಸೆಕ್ಷನ್ಗೂ ಹೋಗೋಣ. ನಮ್ಮ ದೇಹಕ್ಕೆ ಒಂದು ಶೇಪ್, ಪ್ರೊಟೆಕ್ಷನ್ ಮತ್ತೆ ಮೂವ್ ಆಗೋಕೆ ಬೇಕಾದ ಕೆಪಾಸಿಟಿ ಕೊಡುವ ಸಿಸ್ಟಮ್ಸ್ ಯಾವುದು ಅಂತ ನೋಡೋಣ. ಇವು ನಮ್ಮ ಬಾಡಿಗೆ ಫೌಂಡೇಶನ್ ಇದ್ದ ಹಾಗೆ. ನಮ್ಮ ಬಾಡಿಯ ಫಸ್ಟ್ ಲೈನ್ ಆಫ್ ಡಿಫೆನ್ಸ್ ಅಂದ್ರೆ ಮೊದಲ ರಕ್ಷಣಾ ಗೋಡೆ ಯಾವುದು? ಬೇರೆ ಯಾವುದೂ ಅಲ್ಲ, ನಮ್ಮ ಚರ್ಮವೇ. ಸೈಂಟಿಫಿಕ್ ಆಗಿ ಇದೆಲ್ಲ ಇಂಟೆಗ್ಯುಮೆಂಟರಿ ಸಿಸ್ಟಮ್ ಅಂತ ಕರೀತಾರೆ. ಇದರಲ್ಲಿ ನಮ್ಮ ಸ್ಕಿನ್, ಕೂದಲು, ಉಗುರುಗಳು ಮತ್ತೆ ಕೆಲವು ಗ್ಲ್ಯಾಂಡ್ಸ್ ಎಲ್ಲ ಸೇರಿರುತ್ತೆ. ಇದು ನಮ್ಮ ದೇಹದ ಹೊರಗಿನ ಲೇಯರ್. ಯಾವ್ದು ಒಳಗ್ ಬರ್ಬೇಕು, ಯಾವ್ದು ಹೊರಗ್ ಹೋಗ್ಬೇಕು ಅಂತ ಡಿಸೈಡ್ ಮಾಡೋದೇ ಇದು. ನಮ್ಮ ಬಾಡಿಯ ಗೇಟ್ ಕೀಪರ್ ಇದ್ದ ಹಾಗೆ. ಮುಂದೆ ಬರೋದು ಸ್ಕೆಲಿಟಲ್ ಸಿಸ್ಟಮ್, ಅಂದ್ರೆ ನಮ್ಮ ಅಸ್ಥಿಪಂಜರ. ಒಬ್ಬ ಅಡಲ್ಟ್ ಮನುಷ್ಯನ ದೇಹದಲ್ಲಿ ಎಷ್ಟು ಮೂಳೆ ಇರುತ್ತೆ ಗೊತ್ತಾ? ಬರೋಬ್ಬರಿ ಇನ್ನೂರಾರು. ಹಬ್ಬಾ, ಇದ್ರ ಕೆಲ್ಸ ಬರೀ ನಮ್ಮ ಬಾಡಿಗೆ ಸಪೋರ್ಟ್ ಕೊಡೋದು ಮಾತ್ರ ಅನ್ಕೋಬೇಡಿ. ನಮ್ಮ ಹಾರ್ಟ್, ಲಂಗ್ಸ್ ತರಹದ ತುಂಬಾನೇ ಡೆಲಿಕೇಟ್ ಆರ್ಗನ್ಸ್ ಅನ್ನ ಪ್ರೊಟೆಕ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಬೋನ್ ಮ್ಯಾರೋ ಅಂದ್ರೆ ಮೂಳೆ ಮಜ್ಜೆಯಲ್ಲಿ ಬ್ಲಡ್ ಸೆಲ್ಸ್ ತಯಾರಿಸುವ ಒಂದು ದೊಡ್ಡ ಫ್ಯಾಕ್ಟ್ರಿ ಕೂಡ ಹೌದು.
ಈಗ ಮಸ್ಕ್ಯುಲರ್ ಸಿಸ್ಟಮ್ ಅಂದ್ರೆ ಸ್ನಾಯುಗಳ ಬಗ್ಗೆ ಮಾತಾಡೋಣ. ಇದರ ಮುಖ್ಯ ಕೆಲ್ಸ ಅಂದ್ರೆ ಕಾಂಟ್ರಾಕ್ಟ್ ಮತ್ತೆ ರಿಲ್ಯಾಕ್ಸ್ ಆಗೋ ಮೂಲಕ ನಮ್ಮನ್ನ ಮೂವ್ ಮಾಡಿಸೋದು. ಇದರಲ್ಲಿ ಮೂರು ಟೈಪ್ಸ್ ಇವೆ: ಸ್ಕೆಲೆಟಲ್, ಕಾರ್ಡಿಯಾಕ್ ಮತ್ತೆ ಸ್ಮೂತ್ ಮಸಲ್ಸ್. ಇವು ಮೂಳೆಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ನಮ್ಮ ಬಾಡಿ ತುಂಬಾ ಬ್ಲಡ್ ಮೂವ್ ಆಗೋಕ್ಕೂ ಹೆಲ್ಪ್ ಮಾಡ್ತವೆ. ಸರಿ, ಬಾಡಿಗೆ ಸ್ಟ್ರಕ್ಚರ್ ಸಿಕ್ತು. ಈಗ ಅದನ್ನ ಕಂಟ್ರೋಲ್ ಮಾಡೋದ್ಯಾರು? ಬನ್ನಿ, ನಮ್ಮ ಬಾಡಿಯ ಮಾಸ್ಟರ್ ಕಂಟ್ರೋಲರ್ಗಳ ಬಗ್ಗೆ ಮಾತಾಡೋಣ. ಈ ಎರಡು ಸಿಸ್ಟಮ್ಸ್ ಬಾಡಿ ತುಂಬಾ ಸಿಗ್ನಲ್ಸ್ ಕಳಿಸಿ ಎಲ್ಲ ಪ್ರಾಸೆಸ್ ಅನ್ನ ರೆಗ್ಯುಲೇಟ್ ಮಾಡ್ತವೆ. ಇವು ನಮ್ಮ ಬಾಡಿಯ ಸಿಇಒ ಮತ್ತು ಮ್ಯಾನೇಜರ್ ಇದ್ದ ಹಾಗೆ. ನಮ್ಮ ನರ್ವಸ್ ಸಿಸ್ಟಮ್ ಅಂದ್ರೆ ನರಮಂಡಲ, ಇದು ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಮೂಲಕ ಕೆಲಸ ಮಾಡುತ್ತೆ. ಇದರಲ್ಲಿ ಎರಡು ಮೇನ್ ಪಾರ್ಟ್ಸ್. ಒಂದು ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಇದರಲ್ಲಿ ನಮ್ಮ ಬ್ರೇನ್ ಮತ್ತೆ ಸ್ಪೈನಲ್ ಕಾರ್ಡ್ ಬರುತ್ತೆ. ಇನ್ನೊಂದು ಪೆರಿಫೆರಲ್ ನರ್ವಸ್ ಸಿಸ್ಟಮ್, ಅಂದ್ರೆ ಬಾಡಿ ತುಂಬಾ ಹರಡಿರೋ ನರಗಳು. ಇದು ನಮ್ಮ ದೇಹದ ಸೂಪರ್ ಫಾಸ್ಟ್ ಇಂಟರ್ನೆಟ್ ನೆಟ್ವರ್ಕ್ ಇದ್ದ ಹಾಗೆ. ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಮೆಸೇಜ್ ಪಾಸ್ ಆಗುತ್ತೆ. ಕಂಟ್ರೋಲ್ ಮಾಡೋಕೆ ಇನ್ನೊಂದು ಸಿಸ್ಟಮ್ ಇದೆ, ಅದೇ ಎಂಡೋಕ್ರೈನ್ ಸಿಸ್ಟಮ್. ಇದನ್ನ ನಮ್ಮ ಬಾಡಿಯ ಕೆಮಿಕಲ್ ಮೆಸೇಜಿಂಗ್ ಸರ್ವಿಸ್ ಅಂತ ಕರಿಬಹುದು. ಇದರಲ್ಲಿರುವ ಗ್ಲ್ಯಾಂಡ್ಸ್ ಅಂದ್ರೆ ಗ್ರಂಥಿಗಳು ಹಾರ್ಮೋನ್ಸ್ ಅನ್ನೋ ಕೆಮಿಕಲ್ಸ್ ಅನ್ನ ರಿಲೀಸ್ ಮಾಡ್ತವೆ. ಈ ಹಾರ್ಮೋನ್ಸ್ ನಮ್ಮ ಗ್ರೋತ್, ಮೆಟಬಾಲಿಸಮ್ ಅಷ್ಟೇ ಯಾಕೆ, ನಮ್ಮ ಮೂಡನ್ನ ಕೂಡ ಕಂಟ್ರೋಲ್ ಮಾಡ್ತವೆ. ಓಕೆ, ಈಗ ನಮ್ಮ ಬಾಡಿಯ ಲಾಜಿಸ್ಟಿಕ್ಸ್ ನೆಟ್ವರ್ಕ್ ಕಡೆ ಗಮನ ಕೊಡೋಣ. ಅಂದ್ರೆ ಇಂಪಾರ್ಟೆಂಟ್ ವಸ್ತುಗಳನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗಿಸೋದು, ಡೆಲಿವರಿ ಮಾಡೋದು, ಜೊತೆಗೆ ಶತ್ರುಗಳ ವಿರುದ್ಧ ಫೈಟ್ ಮಾಡೋದು, ಈ ಎಲ್ಲ ಕೆಲಸಗಳನ್ನ ಯಾರ್ ನೋಡ್ಕೋತಾರೆ ಅಂತ ನೋಡೋಣ. ಮೊದಲನೇದಾಗಿ ಸರ್ಕ್ಯುಲೇಟರಿ ಸಿಸ್ಟಮ್ ಅಂದ್ರೆ ರಕ್ತ ಪರಿಚಲನೆ. ಇದು ನಮ್ಮ ಬಾಡಿಯ ಮೇನ್ ಟ್ರಾನ್ಸ್ಪೋರ್ಟ್ ಹೈವೇ. ನಮ್ಮ ಹಾರ್ಟ್ ಇದೆಯಲ್ಲ, ಅದು ಒಂದು ಪಂಪ್ ತರ ಕೆಲಸ ಮಾಡುತ್ತೆ. ಬ್ಲಡ್ ವೆಸಲ್ಸ್ ಮೂಲಕ ಬಾಡಿಯ ಪ್ರತಿಯೊಂದು ಮೂಲೆಗೂ ಬ್ಲಡ್ ಅನ್ನ ಪಂಪ್ ಮಾಡುತ್ತೆ. ಆಕ್ಸಿಜನ್ ಮತ್ತೆ ನ್ಯೂಟ್ರಿಯೆಂಟ್ಸ್ ಅನ್ನ ಡೆಲಿವರಿ ಮಾಡಿ ವೇಸ್ಟ್ ಪ್ರಾಡಕ್ಟ್ಸ್ ಅನ್ನ ವಾಪಸ್ ತಗೊಂಡ್ಬರುತ್ತೆ. ಹಾಗೆಯೇ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಅಂದ್ರೆ ಉಸಿರಾಟದ ವ್ಯವಸ್ಥೆ. ನಾವು ಉಸಿರು ತಗೊಂಡಾಗ ಗಾಳಿಯಿಂದ ಆಕ್ಸಿಜನ್ ಅನ್ನ ತೆಗೆದು ಬ್ಲಡ್ಗೆ ಕೊಡುತ್ತೆ ಮತ್ತೆ ಬ್ಲಡ್ನಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಗೆ ಹಾಕುತ್ತೆ. ಇದರಲ್ಲಿರೋ ಇಂಟ್ರೆಸ್ಟಿಂಗ್ ವಿಷಯ ಏನ್ ಗೊತ್ತಾ? ಇದೆಲ್ಲ ಆಟೋಮ್ಯಾಟಿಕ್ ಆಗಿ ನಡೆಯುತ್ತೆ. ನಾವದ್ರ ಬಗ್ಗೆ ಒಂದು ಕ್ಷಣನೂ ಯೋಚನೆ ಮಾಡ್ಬೇಕಾಗಿಲ್ಲ. ನಮ್ಮ ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ಇದನ್ನೆಲ್ಲ ನೋಡ್ಕೊಳ್ಳುತ್ತೆ. ಅಮೇಝಿಂಗ್ ಅಲ್ವಾ? ಹಾಗಿದ್ರೆ ನಮ್ಮ ಬಾಡಿಗೊಂದು ಸ್ಪೆಷಲ್ ಡಿಫೆನ್ಸ್ ಫೋರ್ಸ್ ಇಲ್ವಾ? ಖಂಡಿತ ಇದೆ. ಅದೇ ಇಮ್ಯೂನ್ ಸಿಸ್ಟಮ್ ಅಂದ್ರೆ ರೋಗನಿರೋಧಕ ವ್ಯವಸ್ಥೆ. ಇದನ್ನ ಲಿಂಫ್ಯಾಟಿಕ್ ಸಿಸ್ಟಮ್ ಅಂತಾನೂ ಕರೀತಾರೆ. ಇದು ಹೊರಗಿನಿಂದ ಬರುವ ವೈರಸ್, ಬ್ಯಾಕ್ಟೀರಿಯಾ ತರಹದ ಶತ್ರುಗಳನ್ನ ಪತ್ತೆ ಹಚ್ಚಿ ತಕ್ಷಣವೇ ವೈಟ್ ಬ್ಲಡ್ ಸೆಲ್ಸ್ ಅನ್ನೋ ಸೈನಿಕರನ್ನ ಕಳಿಸಿ ಇನ್ಫೆಕ್ಷನ್ ವಿರುದ್ಧ ಯುದ್ಧನೆ ಮಾಡುತ್ತೆ. ಸರಿ, ಈಗ ನಮ್ಮ ಬಾಡಿಯ ಪವರ್ ಹೌಸ್ ಮತ್ತೆ ಸ್ಯಾನಿಟೇಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡೋಣ. ಅಂದ್ರೆ ಬಾಡಿಗೆ ಬೇಕಾದ ಎನರ್ಜಿಯನ್ನ ಸಪ್ಲೈ ಮಾಡೋದು ಮತ್ತೆ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡೋದು ಈ ಸಿಸ್ಟಮ್ಸ್ನ ಕೆಲಸ.
ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅಂದ್ರೆ ಜೀರ್ಣಾಂಗ ವ್ಯವಸ್ಥೆ. ನಾವು ತಿನ್ನೋ ಆಹಾರವನ್ನ ಎನರ್ಜಿಯಾಗಿ ಕನ್ವರ್ಟ್ ಮಾಡೋದೇ ಇದರ ಕೆಲ್ಸ. ಫುಡ್ಡು ಬಾಯಿ ಮೂಲಕ ಒಳಗ್ ಹೋಗಿ ಈಸೋಫೇಗಸ್, ಹೊಟ್ಟೆ, ಆಮೇಲೆ ಕರುಳಿನ ಮೂಲಕ ಒಂದು ದೊಡ್ಡ ಜರ್ನಿ ಮಾಡುತ್ತೆ. ಆ ಜರ್ನಿಯಲ್ಲಿ ಅದರಲ್ಲಿರೋ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಬ್ ಆಗುತ್ತೆ. ಕೊನೆಗೆ ಉಳಿದ ಸಾಲಿಡ್ ವೇಸ್ಟು ಹೊರಗೆ ಹೋಗಕ್ಕೆ ರೆಡಿ ಆಗುತ್ತೆ. ನಮ್ಮ ಬಾಡಿಯಲ್ಲೇ ಇರೋ ಒಂದು ಅದ್ಭುತ ಪ್ರಾಸೆಸಿಂಗ್ ಯೂನಿಟ್ ಇದು. ಇನ್ನು ಯೂರಿನರಿ ಸಿಸ್ಟಮ್ ಅಂದ್ರೆ ಮೂತ್ರಪಿಂಡ ವ್ಯವಸ್ಥೆ. ಇದನ್ನ ನಮ್ಮ ಬಾಡಿಯ ಫಿಲ್ಟರ್ ಸಿಸ್ಟಮ್ ಅಂತ ಹೇಳ್ಬಹುದು. ನಮ್ಮ ಕಿಡ್ನಿಗಳು ಬ್ಲಡ್ಡಿನ ಫಿಲ್ಟರ್ ಮಾಡಿ ಅದರಲ್ಲಿರೋ ವೇಸ್ಟ್ ಪ್ರಾಡಕ್ಟ್ಸ್ ಮತ್ತೆ ಎಕ್ಸ್ಟ್ರಾ ನೀರನ್ನ ಹೊರಗೆ ತೆಗೆಯುತ್ತೆ. ಈ ವೇಸ್ಟ್ ಇದೆಯಲ್ಲ, ಅದೇ ಯೂರಿನ್. ಇದು ಯುರೇಟರ್ಸ್ ಮೂಲಕ ಬ್ಲ್ಯಾಡರಿಗೆ ಹೋಗಿ ಸ್ಟೋರ್ ಆಗಿ ಆಮೇಲೆ ಹೊರಗೆ ಹೋಗುತ್ತೆ. ಈ ವಿಭಾಗದಲ್ಲಿ ಕೊನೆಯದಾಗಿ ಬರೋದು ರೀಪ್ರೊಡಕ್ಟಿವ್ ಸಿಸ್ಟಮ್. ನಮ್ಮ ಜೀವಿ ಸಂಕುಲ ಮುಂದುವರಿಯೋಕೆ ಈ ಸಿಸ್ಟಮ್ ಅತ್ಯಗತ್ಯ. ಈ ವ್ಯವಸ್ಥೆ ಗಂಡಸರು ಮತ್ತು ಹೆಂಗಸರಲ್ಲಿ ಬೇರೆ ಬೇರೆ ರೀತಿ ಕೆಲಸ ಮಾಡಿ ಹೊಸ ಜೀವದ ಸೃಷ್ಟಿಗೆ ಕಾರಣವಾಗುತ್ತೆ. ಹಾಗಿದ್ರೆ ನಾವೀಗ ಗ್ರ್ಯಾಂಡ್ ಫಿನಾಲೆಗೆ ಬಂದಿದ್ದೇವೆ. ಇಷ್ಟೊತ್ತು ನಾವು ಬೇರೆ ಬೇರೆಯಾಗಿ ನೋಡಿದ ಈ ಎಲ್ಲ ಸಿಸ್ಟಮ್ಸ್ ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿ ಒಂದು ಪರ್ಫೆಕ್ಟ್ ಟೀಮ್ ವರ್ಕ್ ಮಾಡ್ತವೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಮ್ಮ ದೇಹದ ಆ ಹನ್ನೆರಡು ಅದ್ಭುತ ಆರ್ಕೆಸ್ಟ್ರಾ ಮೆಂಬರ್ಸ್: ಇಂಟೆಗ್ಯುಮೆಂಟರಿ, ಸ್ಕೆಲೆಟಲ್, ಮಸ್ಕ್ಯುಲರ್, ನಮ್ಮ ಕಮಾಂಡ್ ಸೆಂಟರ್ ಆದ ನರ್ವಸ್ ಮತ್ತು ಎಂಡೋಕ್ರೈನ್, ನಮ್ಮ ಲಾಜಿಸ್ಟಿಕ್ಸ್ ಟೀಮ್ ಆದ ಸರ್ಕ್ಯುಲೇಟರಿ, ರೆಸ್ಪಿರೇಟರಿ ಮತ್ತು ಇಮ್ಯೂನ್ ಸಿಸ್ಟಮ್ಸ್, ಮತ್ತೆ ಕೊನೆಗೆ ನಮ್ಮ ಪವರ್ ಮತ್ತು ಸ್ಯಾನಿಟೇಷನ್ ಯೂನಿಟ್ಸ್ ಆದ ಡೈಜೆಸ್ಟಿವ್, ಯೂರಿನರಿ ಮತ್ತು ರೀಪ್ರೊಡಕ್ಟಿವ್ ಸಿಸ್ಟಮ್ಸ್. ನೋಡಿ, ಒಂದು ಜೀವಿ ಆರೋಗ್ಯವಾಗಿ ಬದುಕಬೇಕು ಅಂದ್ರೆ ಇವೆಲ್ಲವೂ ಒಂದು ಚೂರು ಹೆಚ್ಚು ಕಡಿಮೆ ಇಲ್ಲದೆ ಪರ್ಫೆಕ್ಟ್ ಹಾರ್ಮನಿಯಲ್ಲಿ ಕೆಲಸ ಮಾಡ್ಲೇಬೇಕು. ಒಂದೇ ಒಂದು ಇನ್ಸ್ಟ್ರುಮೆಂಟ್ ಕೂಡ ತಪ್ಪಾಗಿ ನುಡಿಸಿದ್ರೆ ಇಡೀ ಸಂಗೀತ ಗೋಷ್ಠಿನೇ ಹಾಳಾಗುತ್ತೆ ಅಲ್ವಾ? ಹಾಗೆಯೇ ಇಲ್ಲೂ ಕೂಡ. ಪ್ರತಿ ಸೆಕೆಂಡ್, ಪ್ರತಿ ಕ್ಷಣ ಈ ಹನ್ನೆರಡು ಸಂಕೀರ್ಣ ಸಿಸ್ಟಮ್ಗಳು ಒಂದಾಗಿ ಸೇರಿ ಒಂದು ಪರಿಪೂರ್ಣ ಸಿಂಫೋನಿ ನುಡಿಸ್ತಿವ್ಯಲ್ಲ. ಈ ಒಂದು ಬೈಲಾಜಿಕಲ್ ಆರ್ಕೆಸ್ಟ್ರಾದಲ್ಲಿ ನಿಮ್ಗೆ ಅತ್ಯಂತ ಅದ್ಭುತ ಅನ್ಸೋ ಭಾಗ ಯಾವುದು? ಸ್ವಲ್ಪ ಯೋಚನೆ ಮಾಡಿ. ಮುಂದಿನ ವಿಶ್ಲೇಷಣೆಯೊಂದಿಗೆ ಮತ್ತೆ ಸಿಗೋಣ.